ಭಾವಗೀತೆ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ, ಭೃಂಗದ ಬೆನ್ನೇರಿ ಬಂತು. ಏನು ಏನು ಜೇನು ಜೇನು ಎನೆ ಗುಮ್ಗುಮ್ ಗಾನ, ಓಂಕಾರದ ಶಂಖನಾದಕ್ಕಿಂತ ಕಿಂಚಿದೂನ, ಕವಿಯ ಏಕತಾನ ಕವನದಂತೆ ನಾದಲೀನ, ಭೃಂಗದ ಬೆನ್ನೇರಿ ಬಂತು. ಒಡಲ ನೂಲಿನಿಂದ ನೇಯುವಂತೆ ಜೇಡ ಜಾಲ, ತನ್ನ ದೈವರೇಷೆ ಬರೆಯುವಂತೆ ತಾನೇ ಬಾಲ, ಉಸಿರಿನಿಂದ ಹುಡುಕುವಂತೆ ತನ್ನ ಬಾಳ ಮೇಲ, ಭೃಂಗದ ಬೆನ್ನೇರಿ ಬಂತು. ತಿರುಗುತ್ತಿತ್ತು ತನ್ನ ಸುತ್ತು ಮೂಕಭಾವ ಯಂತ್ರ, ಗರ್ಭಗುಡಿಯ ಗರ್ಭದಲ್ಲೇ ಪಡಿ ನುಡಿಯುವ ಮಂತ್ರ, ಮೂಡಿ ಮೂಡಿ ಮುಳುಗಿ ಮುಳುಗಿ ಮುಳುಗವಲು ಸ್ವತಂತ್ರ, ಭೃಂಗದ ಬೆನ್ನೇರಿ ಬಂತು. ಎಲ್ಲೆಲ್ಲೂ ಸೃಷ್ಟಿದೇವಿಗಿಟ್ಟ ಧೂಪ ಧೂಮ, ಲಹರಿ ಲಹರಿ ಕಂಪ ಬಳ್ಳಿ ಚಿತ್ತರಂಗ ಭೂಮ, ದಾಂಗುಡಿಗಳ ಬಿಡುತ್ತಲಿತ್ತು ಅರುಳಲಿತ್ತು ಪ್ರೇಮ, ಭೃಂಗದ ಬೆನ್ನೇರಿ ಬಂತು. ವಜ್ರಮುಖವ ಚಾಚಿ ಮುತ್ತುತ್ತಿತ್ತು ಹೂವ ಹೂವ, ನೀರ ಹೀರಿ ಹಾರುತ್ತಿತ್ತು ನೀರಸವ ಜಾವ, ಅಯ್ಯೋ ನೋವೇ ಆಹ ಸಾವೇ ವಿಫಲ ಸಫಲ ಜೀವ, ಭೃಂಗದ ಬೆನ್ನೇರಿ ಬಂತು. ಗಾಳಿಯೊಡನೆ ತಿಳಿಯಾಡುತ್ತದರ ಓಟ, ದಿಕ್ತಟಗಳ ಹಾಯುತ್ತಿತ್ತು ಅದರ ಬಿದಿಗೆ ನೋಟ, ನಕ್ಕ ನಗುವ ಚಿಕ್ಕೆಯೊಡನೆ ಬೆಳೆಸುತ್ತಿತ್ತು ಕೂಟ, ಭೃಂಗದ ಬೆನ್ನೇರಿ ಬಂತು. ಅಂತು ಇಂತು ಪ್ರಾಣತಂತು ಹೆಣೆಯುತ್ತಿತ್ತು ಬಾಳ, ಅಲ್ಲೂ ಇಲ್ಲೂ ಚೆಲುವು ನಿಂತು ಹಾಕುತ್ತಿತ್ತು ತಾಳ, ಬಂತೆಲ್ಲಿಗೆ ಕೇಳುತ್ತಿದ್ದ ನೀಯನಂತ ಕಾಳ, ಭೃಂಗದ ಬೆನ್ನೇರಿ ಬಂತು. ಮಾತು ಮಾತು ಮತಿಸಿ ಬಂದ ನಾದದ ನವನೀತ, ಹಿಗ್ಗ ಬೀರಿ ಹಿಗ್ಗಲಿತ್ತು ತನ್ನ ತಾನೇ ಪ್ರೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ, ಭೃಂಗದ ಬೆನ್ನೇರಿ ಬಂತು. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ, ಭೃಂಗದ ಬೆನ್ನೇರಿ ಬಂತು.